ದೇಶದ ನಾನಾ ಕಡೆ ಆಸ್ಪತ್ರೆಯ ಕಾರಿಡಾರ್ನಲ್ಲಿ ಆಕ್ಸಿಜನ್ಗಾಗಿ ಜನ ಬೇಡಿಕೆ ಇಡ್ತಿದ್ದಾರೆ. ಆ ಪರಿಸ್ಥಿತಿ ನೋಡಲು ಭಯಾನಕ ಎನಿಸುತ್ತದೆ. ಇಂತಹ ಪರಿಸ್ಥಿತಿ ನಮ್ಮ ಜಿಲ್ಲೆಯಲ್ಲಿ ಆಗಬಾರದು. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಅಗತ್ಯ ಕ್ರಮ ಕೈಗೊಳ್ಳಬೇಕು. ಜಿಲ್ಲಾಡಳಿತದೊಂದಿಗೆ ನಾವು ಕೈಜೋಡಿಸುತ್ತೇವೆ. ಸಮಾನ ಮನಸ್ಕರೊಂದಿಗೆ ಗ್ರಾಮೀಣ ಭಾಗಕ್ಕೆ ತೆರಳಿ ವ್ಯಾಕ್ಸಿನ್ ತೆಗೆದುಕೊಳ್ಳಲು ಜಾಗೃತಿ ಮೂಡಿಸಲಾಗುವುದು ಎಂದು ದೇವದತ್ತ ಕಾಮತ್ ತಿಳಿಸಿದರು. ಅವರು ಇಂದು ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಕೊರೋನಾ ಎರಡನೇ ಅಲೆಯನ್ನ ಯಾರೂ ನಿರ್ಲಕ್ಷಿಸುವಂತಿಲ್ಲ. ಆದಷ್ಟು ಜಾಗ್ರತೆ ವಹಿಸಬೇಕಾಗಿದೆ. ಸೋಂಕಿನ ಯಾವುದೇ ಲಕ್ಷಣ ಕಂಡುಬಂದಲ್ಲಿ ತಕ್ಷಣ ವೈದ್ಯರನ್ನ ಸಂಪರ್ಕಿಸಿ ಚಿಕಿತ್ಸೆ ಪಡೆಯಿರಿ. ತಕ್ಷಣ ಕೋವಿಡ್ ಪರೀಕ್ಷೆ ಮಾಡಿಸಿಕೊಳ್ಳಿ. ಇದರಿಂದ ಕೊರೋನಾ ಮಹಾಮಾರಿಯಿಂದ ನಮ್ಮನ್ನ ನಾವು ರಕ್ಷಿಸಿಕೊಳ್ಳಬಹುದಾಗಿದೆ ಎಂದರು. ಇನ್ನು ಜಿಲ್ಲೆಯಲ್ಲಿ ಐಸಿಯು ಬೆಡ್ನ ಪ್ರಮಾಣ ಕಡಿಮೆ ಇದೆ. ಸರ್ಕಾರ ಜಿಲ್ಲೆಗೆ ಐಸಿಯು ಬೆಡ್ನ ಪ್ರಮಾಣ ಜಾಸ್ತಿ ಮಾಡಬೇಕು. ಜಿಲ್ಲೆಯಲ್ಲಿ ದಿನದಿಂದ ದಿನಕ್ಕೆ ಕೋವಿಡ್ ಪ್ರಕರಣಗಳು ಹೆಚ್ಚುತ್ತಿದ್ದು, ಜಿಲ್ಲಾಡಳಿತ ಮೂಲಭೂತ ಸೌಕರ್ಯಗಳನ್ನು ಜಾಸ್ತಿ ಮಾಡಬೇಕು. ಜಿಲ್ಲಾಡಳಿತ ಕೋವಿಡ್ ಮಾಹಿತಿಯನ್ನ ಸರ್ಕಾರಕ್ಕೆ ಸರಿಯಾಗಿ ತಲುಪಿಸಬೇಕು. ಅದರಂತೆ ಅನುಸರಿಸಿ ಜಿಲ್ಲೆಗೆ ಬೇಕಾದ ಎಲ್ಲ ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಸೂಚನೆ ನೀಡಿದರು. ಧಾರವಾಡದಲ್ಲಿ ನಿರ್ಮಾಣ ಮಾಡಿದಂತೆ ಜಿಲ್ಲೆಯಲ್ಲಿ ಆಕ್ಸಿಜನ್ ಪ್ಲಾಂಟ್ ನಿರ್ಮಾಣ ಮಾಡಲು ನಾವೆಲ್ಲ ಸಮಾನ ಮನಸ್ಕರೊಂದಿಗೆ ಕ್ರಮ ವಹಿಸುತ್ತಿದ್ದೇವೆ. ಈ ಪ್ಲಾಂಟ್ನ ನಿರ್ಮಾಣಕ್ಕೆ 35 ಲಕ್ಷಕ್ಕೂ ಅಧಿಕ ವೆಚ್ಚ ತಗುಲಲಿದ್ದು, ಈ ಬಗ್ಗೆ ಜಿಲ್ಲಾಡಳಿತದೊಂದಿಗೆ ಚರ್ಚಿಸಿ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಎಷ್ಟೋ ಜನ ಹಾಸ್ಪಿಟಲ್ ಕಾರಿಡೋರ್ದಲ್ಲಿ ಆಕ್ಸಿಜನ್ ಡಿಮಾಂಡ್ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ಆಕ್ಸಿಜನ್ ಡಿಮಾಂಡ್ ಪೂರ್ತಿ ಮಾಡಲಿಕ್ಕೆ ಶಕ್ಯವಿಲ್ಲ, ಅಲ್ಲೇ ಪ್ರಾಣವನ್ನು ತ್ಯಾಗ ಮಾಡ್ತಾ ಇದ್ದಾರೆ. This is a reality. ಎಷ್ಟೋ ನಮ್ಮ ವಕೀಲ್ ಫ್ರೆಂಡ್ಸ್ರು, they are begging for help for oxygen, simple things, oxygen. ಆದರೆ ಆ ಸ್ಥಿತಿಯಲ್ಲಿ even central government or state government was not able to provide and they died. So ಅದು ನೋಡಿಕೊಂಡು I discussed with Satish ಮತ್ತು ಎಲ್ಲ ಲೈಕ್ ಮೈಂಡೆಡ್ ಪೀಪಲ್, ಆ ಸ್ಥಿತಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರಬಾರ್ದು. ಯಾಕಂದ್ರೆ ಮೊದಲೇ ಪ್ಲಾನಿಂಗ್ ಮಾಡಿದ್ರೆ ಈ ಸ್ಥಿತಿಯನ್ನು ಅವಾಯ್ಡ್ ಮಾಡ್ಲಿಕ್ಕೆ ಬರ್ತದೆ. ಉತ್ತರ ಕನ್ನಡ ಜನತೆ ಮನವಿ ಮಾಡ್ತೇನೆ, ನಿಮ್ಗೆ ಸಿಂಪ್ಟಮ್ಸ್ ಇದ್ರೆ, ಜ್ವರ ಇದ್ರೆ, ಬಾಡಿ ಏಕ್ ಇದ್ರೆ, ಕೆಮ್ಮು ಜ್ವರ ಇದ್ರೆ ಪ್ಲೀಸ್ ಡಾಕ್ಟರಿಗೆ ಕನ್ಸಲ್ಟ್ ಮಾಡಿ, RT-PCR test ಮಾಡಿ. ನೀವು ಚೆನ್ನಾಗಿರ್ಬೋದು, ಆದರೆ ನೀವು ಟೆಸ್ಟ್ ಮಾಡಲಿಲ್ಲ ಆದರೆ, ನಿಮ್ ಕೊರೋನಾ ಗೊತ್ತಾಗ್ಲಿಲ್ಲ ಆದರೆ ನೀವು ಬೇರೆಯವರಿಗೆ ಇನ್ಫೆಕ್ಟ್ ಮಾಡಿ ಅವರ ಜೀವನವನ್ನು ಒಂದು ಹಾರ್ಮ್ ಮಾಡಲಿಕ್ಕೆ ನೀವು ಅವಕಾಶ ಉಂಟು. ಈಗ ನೀವು ನೋಡಿದ್ರೆ ನಾವು ಇನ್ನೂ ತನಕ ಉತ್ತರ ಕನ್ನಡದಲ್ಲಿ ಪೀಕ್ ಆಗಲಿಲ್ಲ. We have 150 beds, ICU oxygen beds. ಆದರೆ ಇವತ್ತು ಯಾರಿಗೆ ICU ಬೇಕಿದ್ರೆ ICU bed Karwar ಆಸ್ಪತ್ರೆಯಲ್ಲಿ ಇಲ್ಲ. ಎಂಟೈರ್ ಡಿಸ್ಟ್ರಿಕ್ಟ್ ICU corona ಇಲ್ಲ. So this is the position. ಇನ್ನೂ ತನಕ ನಾವು and 30 oxygen beds ಇದ್ದಾವೆ. Today 30 are occupied. So my humble request is to the government, please increase these oxygen beds in At the district level, at all taluka level. ಯಾಕಂದ್ರೆ ನೀವು 800, 900 ಕೇಸಸ್ ಅಂತ ರಿಪೋರ್ಟ್ ಮಾಡ್ತಾ ಇದ್ದೀರಿ, ಆದರೆ the actual figure is maybe 10 times more. If you don't track, if you don't report, ನಿಮಗೆ ಕೇಸಸ್ ಎಷ್ಟಂತ ಗೊತ್ತಾಗೋದಿಲ್ಲ. ನಿಮ್ಮ ಕೇಸಸ್ ಎಷ್ಟಂತ ಗೊತ್ತಾಗಿಲ್ಲ ಆದರೆ ನೀವು ಇನ್ಫ್ರಾಸ್ಟ್ರಕ್ಚರ್ ಹೆಂಗೆ ತಯಾರು ಮಾಡ್ತೀರಿ?